Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಸ್ಪೆಷಲ್ ಆದಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹೋಳಿಗೆ ಮಾಡೋದು ಅಂದರೆ ವೆರೈಟಿ ಹೋಳಿಗೆ ನಾನು ವೀಡಿಯೋಗಳಲ್ಲಿ ತೋರಿಸ್ತೀನಿ. ಎರಡು ಥರದ ಹೋಳಿಗೆ ತೋರಿಸ್ತೀನಿ. ಇದೊಂದು ವಿಡಿಯೋ ಆಗಿರುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೀತಿ ಹೋಳಿಗೆನ ತೋರಿಸ್ತೀನಿ. ಹೋಳಿಗೆಗೆ ಮತ್ತು ನಾವು ಕಣ್ಕ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಅದಕ್ಕೆ ಯಾವ ರೀತಿ ಕಣ್ಕನ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಕಣ್ಕ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ನಾನು ಮೈದಾ ತಗೊಂಡಿದ್ದೀನಿ. ಮೈದಾ ತಗೊಂಡಿದ್ದೀನಿ ಮೈದಾ ಒಂದು ಎರಡು ಬಟ್ಲು ತಗೊಳ್ತೀನಿ. ಇದು ಸುಮ್ಮನೆ ಒಂದೊಂದು ಬಟ್ಲಿಗೆ ಶಾಂಪಲ್ ಇಟ್ಕೊಂಡಿದ್ದೀನಿ, ಹಾಕ್ಬೇಕಾದ್ರೆ ತೋರಿಸ್ತೀನಿ. ಒಂದು ಬಟ್ಲು ಚಿರೋಟಿ ರವೆ ತಗೊಂಡಿದ್ದೀನಿ. ನಾನು ಮೈದಾ ಎಷ್ಟು ತಗೊತೀನೋ ಅಷ್ಟೇ ಡಬ್ಬಲು, ಅಂದರೆ ಮೈದಾ ಒಂದಾದರೆ ಚಿರೋಟಿ ರವೆ ಒಂದು ಕಪ್ಪು ಆ ರೀತಿ ತಗೊಳ್ತೀನಿ. ಮತ್ತು ಆಯಿಲ್ ತಗೊಂಡಿದ್ದೀನಿ. ಮತ್ತು ಅರಿಶಿಣ ಬೇಕು, ಅರಿಶಿಣ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ರೇ ಯಾವುದೇ ಒಂದು ಅಡುಗೆ ಕೂಡ ಟೇಸ್ಟ್ ಬರೋದು. ಬನ್ನಿ, ಮೊದಲಿಗೆ ಈಗ ಕಣ್ಕ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ನೋಡಿ, ಮೈದಾ ಒಂದು ಬಟ್ಲು ಹಾಕೊಂಡಿದ್ದೀನಿ, ಮತ್ತು ಚಿರೋಟಿ ರವೆ ಕೂಡ ಒಂದು ಬಟ್ಲು ಹಾಕೊಂಡಿದ್ದೀನಿ. ಮತ್ತು ಇನ್ನೊಂದು ಬಟ್ಲು ಹಾಕೊಳ್ತೀನಿ ಚಿರೋಟಿ ರವೆನ. ನೋಡಿ, ಚಿರೋಟಿ ರವೆನ ಇನ್ನೊಂದು ಬಟ್ಲು ಹಾಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಇನ್ನೊಂದು ಬಟ್ಲು ಹಾಕೊಂಡಿದ್ದೀನಿ. ಮತ್ತು ಮೈದಾನ ಮೈದಾ ಸ್ವಲ್ಪ ಕಮ್ಮಿನೇ ತಿನ್ನಬೇಕು. ಮೈದಾ ಆರೋಗ್ಯಕ್ಕಷ್ಟು ಒಳ್ಳೆಯದಲ್ಲ, ಬಟ್ ಹೋಳಿಗೆ ಎಲ್ಲ ಮಾಡಲಿಕ್ಕೆ ನಾವು ಬಳಸಲೇಬೇಕಾಗುತ್ತೆ. ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ತೀವಿ, ಮಾಡ್ಬೋದು, ಬಟ್ ಅದು ಟೇಸ್ಟೇ ಬೇರೆ, ಇದ್ರ ಟೇಸ್ಟೇ ಬೇರೆ ಇರುತ್ತೆ. ನೋಡಿ, ಮೈದಾ ಸ್ವಲ್ಪ ಆದಷ್ಟು ಕಮ್ಮಿನೇ ತಗೊಂಡಿದ್ದೀನಿ. ಮತ್ತು ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಉಪ್ಪು ಉಪ್ಪಾಗಿರುತ್ತೆ ಒಬ್ಬಟ್ಟು ತಿನ್ನಬೇಕಾದ್ರೆ ಹೋಳಿಗೆ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕಿದ್ದೀನಿ. ಮತ್ತು ಈಗ ಸ್ವಲ್ಪ ಅರಿಶಿಣ ಸೇರಿಸ್ಕೊಳ್ತೀನಿ ಸ್ವಲ್ಪ. ಇದನ್ನು ಕಲಿಸ್ಕೊಂಡು ಸಿಗ್ತೀನಿ. ನೋಡಿ, ಈ ರೀತಿ ಅದಕ್ಕೆ ಹೋಳಿಗೆಗೆ ಕಲಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ಆದರೂ ಚೆನ್ನಾಗಿ ನೆನ್ಕೊಳ್ಬೇಕು. ನೋಡಿ, ಇದಕ್ಕೆ ಇವಾಗ ನಾನು ಆವಾಗಲೇ ಆಯಿಲ್ ಸೇರಿಸಿರಲಿಲ್ಲ, ಇವಾಗ ಆಯಿಲ್ ಕೂಡ ಸೇರಿಸ್ಕೊಳ್ತೀನಿ ಲಾಸ್ಟಲ್ಲಿ. ಸ್ವಲ್ಪ ಹೋಳಿಗೆಗೆಲ್ಲ ಆಯಿಲ್ ತುಂಬಾ ಬೇಕಾಗುತ್ತೆ, ಇಲ್ಲ ಅಂದರೆ ಹೋಳಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ, ಒಂದು ಐದಾರು ಸ್ಪೂನು ಹಾಕಿದ್ದೀನಿ ಆಯಿಲ್ನ. ಈಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಕೊಟ್ಟು ನೋಡಿ, ತುಂಬ ಗಟ್ಟಿನೂ ಕಲಿಸ್ಕೋಬಾರ್ದು ಮತ್ತು ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು. ನಮಗೆ ಹೋಳಿಗೆ ಒಂದು ಅದಕ್ಕೆ ಬರಬೇಕು ಅಂತಂದರೆ ನೋಡ್ಕೊಂಡು ಕೇರ್ಫುಲ್ಲಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಹಿಂಗೆ ನಾದ್ಕೊಂಡು ಇದ್ರ ಮೇಲೆ ಆಯಿಲ್ ಹಾಕಿದ್ದೀನಲ್ಲ, ಇದು ನೆನ್ಕೊಳ್ಳಿ ಒಂದು ನಿಮಿಷ, ಒಂದು ಫೈವ್ ಮಿನಿಟ್ಸ್ ನೆನ್ಕೊಳ್ಳಿ. ನೆನ್ಕೊಂಡಾದಮೇಲೆ ನಾನು ಈಗ ಇದಕ್ಕೆ ಹೂರಣ ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ.
ನೋಡಿ, ನಾನು ಮಾಡ್ತಾ ಇರೋಂಥ ರೆಸಿಪಿ ಕ್ಯಾರೆಟ್ ಹೋಳಿಗೆ ಮಾಡ್ತಾ ಇದ್ದೀನಿ. ಕ್ಯಾರೆಟ್ ಕೂಡ ಎರೆದು ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಮಿಕ್ಸಿ ಜಾರ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟನ್ನೆಲ್ಲ ನೀಟಾಗಿ ತೊಳೆ ಎರೆದಾದ್ಮೇಲೆ ತೊಳೆಯೋಕೆ ನೀರಲ್ಲಿ ಹಾಕಿದ್ದೀನಿ. ಈಗ ಸಣ್ಣಗೆ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ತೀನಿ. ನೋಡಿ, ಈ ರೀತಿ ಸಣ್ಣಗೆ ಕಟ್ ಮಾಡಿಕೊಂಡು ಮಿಕ್ಸಿ ಗ್ರ ಜಾರನಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಕೆ ಜಿ ತಗೊಂಡಿದ್ದೀನಿ ನಾನು ಕ್ಯಾರೆಟು. ಗ್ರೈಂಡ್ ಮಾಡ್ಕೊಂಡು ಸಿಗ್ತೀನಿ. ನೋಡಿ, ನಾನು ಕ್ಯಾರೆಟಿಗೆ ಏನೂ ನೀರು ಸೇರಿಸಲಿಲ್ಲ, ಆಗಲೇ ಹೇಳಲಿಲ್ಲ ನೀರು ಸೇರಿಸ್ಬಾರ್ದು. ಬರೀ ಕ್ಯಾರೆಟ್ ಮಾತ್ರ, ಅದರಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಬರೀ ಕ್ಯಾರೆಟ್ನ ಹಾಕ್ಕೊಂಡು ಮಿಕ್ಸಿಗೆ ಜಾರಿಗೆ ನೋಡಿ ಇಷ್ಟು ಹಿಂಗೆ ತೆಳುವಾಗಿ ರುಬ್ಕೊಂಡಿದ್ದೀನಿ. ಹ್ಞೂ ಗ್ರೈಂಡ್ ಮಾಡ್ಕೊಂಡು ಸಿಗ್ತೀನಿ, ಎಲ್ಲದನ್ನು ಗ್ರೈಂಡ್ ಮಾಡ್ಕೊಂಡು ಸಿಗ್ತೀನಿ. ನೋಡಿ, ರುಬ್ಬಿದಂಥ ಅನ್ ಮಾಡಿದ್ದೆ ರುಬ್ಬಿದಂಥ ಮಿಶ್ರಣ ಈ ರೀತಿಯಾಗಿದೆ. ಈಗ ಇದಕ್ಕೆ ನೋಡಿ ಒಂದು ಕಪ್ಪು ಚಿರೋಟಿ ರವೆ ಬೇಕು. ಹೂರಣ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ನಾನು ಹೂರಣ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಎರಡು ಬಟ್ಲು ಬೇಕು. ಸಕ್ಕರೆನ ನಾನು ಇನ್ನೊಂದು ಬಟ್ಲನ್ನ ಹಾಕೊಳ್ತೀನಿ, ಮೆಜರ್ಮೆಂಟ್ ತೋರಿಸಿರೋದು. ಮತ್ತು ಏಲಕ್ಕಿ ಪೌಡ್ರು ಬೇಕು, ಏಲಕ್ಕಿ ಪೌಡ್ರು ಮತ್ತು ತುಪ್ಪ ಬೇಕು. ತುಪ್ಪ ತಗೊಂಡಿದ್ದೀನಿ, ತುಪ್ಪ ಖಾಲಿಯಾಗಿದೆ, ಕಾಯಿಸ್ಕೊಳ್ಬೇಕು. ಬೆಣ್ಣೆ ರೆಡಿ ಇದೆ, ಇದನ್ನು ಹಳೇದನ್ನು ಖಾಲಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಸ್ಟವ್ ಮೇಲೆ ಸ್ಟವ್ ಹಚ್ಸಿದ್ದೀನಿ. ಸ್ಟವ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ ಬಾಣಲೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡು ಸ್ಪೂನು ತುಪ್ಪ ಹಾಕೊಳ್ತಾ ಇದ್ದೀನಿ. ಮಡಿಕೆನಲ್ಲಿ ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡಬೇಕು. ಉರಿನ ಸ್ವಲ್ಪ ಸಣ್ಣ ಉರಿನಲ್ಲೇ ಇಟ್ಕೊಂಡು ಮಾಡಬೇಕು. ತುಪ್ಪ ಹಾಕೊಂಡಿದ್ದೀನಿ, ತುಪ್ಪ ಬಿಸಿ ಆಗ್ತಾ ಇದೆ ಇವಾಗ. ತುಪ್ಪ ಬಿಸಿ ಆದ ನಂತರ ನಾನು ರುಬ್ಬಿಟ್ಕೊಂಡಿರೋ ಅಂಥ ಕ್ಯಾರೆಟ್ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ತುಪ್ಪ ಹಾಕಿದ ಮೇಲೆ ಕ್ಯಾರೆಟಿಗೆಲ್ಲ ಹೊಂದ್ಕೊಳ್ಬೇಕಲ್ಲ, ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಇದು ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದಮೇಲೆ ಮತ್ತೆ ಏನು ಸೇರಿಸ್ಬೇಕು ಅಂತ ಹೇಳ್ತೀನಿ. ನೋಡಿ, ಕ್ಯಾರೆಟೆಲ್ಲ ಈ ರೀತಿ ಚೆನ್ನಾಗಿ ಘಮ ಬರ್ತಾ ಇದೆ ತುಪ್ಪದಲ್ಲಿ ಹುರಿದಿರೋದ್ರಿಂದ. ಇವಾಗ ಇದಕ್ಕೆ ಹಾಂ ನನ್ನ ಮಗಳು ಹೇಳ್ದಂಗೆ ಕಲರ್ ಡಿಫ್ರೆನ್ಸ್ ಕಾಣ್ತಾ ಇದೆ.
ಇಲ್ಲಿ ಎಲ್ಲೋ ಕಾಣ್ತೈತೆ, ಅಲ್ಲಿ ಆರೆಂಜ್ ಕಾಣ್ತೈತೆ.
ತುಂಬಾ ಸ್ಮೆಲ್ಲು ಘಮ ಘಮ ಅಂತ ಬರ್ತಾ ಇದೆ ನೋಡಿ. ಈ ಕಲರ್ ಇದೆ ಕ್ಯಾರೆಟು. ಯಾವುದೇ ರೀತಿ ಕಲರ್ ಕೂಡ ಆ್ಯಡ್ ಮಾಡಿಲ್ಲ ಇದಕ್ಕೆ ನಾನು. ಇವಾಗ ಇದಕ್ಕೆ ತುಂಬ ಬೆನಿಫಿಟ್ ಇದೆ ಕ್ಯಾರೆಟಲ್ಲಿ. ಗ್ಯಾಸ್ಟ್ರಿಕ್ ಎಲ್ಲ ಕಮ್ಮಿ ಆಗುತ್ತೆ, ಮತ್ತು ಮುಖದಲ್ಲೆಲ್ಲ ಪಿಂಪಲ್ಸ್ ಆಗ್ತಿರುತ್ತೆ ಅಲ್ವಾ, ಅದಕ್ಕೆಲ್ಲ ತುಂಬ ಅಂದರೆ ತುಂಬ ಹೇಳಿ ಮಾಡಿಸಿದಂಥ ಗುಣ ಕ್ಯಾರೆಟಲ್ಲಿದೆ. ತುಂಬ ಎಲ್ದಿ ಹೇಳ್ಬೇಕಂದ್ರೆ.
ಅದರಲ್ಲಿ ನಾವು ಈ ರೀತಿ ರೆಸಿಪಿಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕ್ಯಾರೆಟ್ ಹಲ್ವಾ, ಕ್ಯಾರೆಟ್ ಹೋಳಿಗೆ, ಪ್ರತಿಯೊಂದು ವೆರೈಟಿ ವೆರೈಟಿ ರೆಸಿಪಿಗಳನ್ನು ನಾವು ಮಾಡ್ಬೋದು. ನಾನು ಇದರಲ್ಲಿ ಕ್ಯಾರೆಟ್ ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದು ರೆಡಿ ಆಗಿದೆ. ಈಗ ಇದಕ್ಕೆ ನಾನು ನೋಡಿ ಇದಕ್ಕೆ ಇವಾಗ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ.
ಸಕ್ಕರೆನ ಪುಡಿ ಮಾಡಬೇಕಲ್ಲ?
ಇಲ್ಲ, ಅದು ಕರಗುತ್ತೆ ನೋಡಿ. ಈ ರೀತಿ ನಾನು ಒಂದು ಬಟ್ಲು ಹಾಕಿದ್ದೀನಿ ಸಕ್ಕರೆ, ಇನ್ನೊಂದು ಅರ್ಧ ಬಟ್ಲು ಹಾಕ್ತೀನಿ.
ಹ್ಞೂ.
ಈ ಕಡೆ ನೋಡಿ, ಇನ್ನೊಂದು ಅರ್ಧ ಬಟ್ಲು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಒಂದು ಇನ್ನೊಂದು ಮಿಕ್ಸ್ ಕೊಡೋಣ. ಸಕ್ಕರೆ ಹಾಕಿದ್ಮೇಲೆ ಸ್ವಲ್ಪ ನೀರಿನ ಅಂಶ ಬಿಡುತ್ತೆ, ಅದು ಸ್ವಲ್ಪ ಡ್ರೈ ಆಗಲಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಸಕ್ಕರೆ ಹಾಕಿದಾಗ ಸ್ವಲ್ಪ ನೀರಿನ ಅಂಶ ಬಿಡ್ತಾ ಇದೆ. ಈಗ ಇದಕ್ಕೆ ಏಲಕ್ಕಿ ಪೌಡರನ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ತೋರಿಸು ಏಲಕ್ಕಿ.
ಹಾಂ, ಏಲಕ್ಕಿ ಪೌಡರು ಮನೆಯಲ್ಲೇ ಮಾಡ್ಕೊಂಡಿರೋದು ನಾನು. ನೋಡಿ, ಏಲಕ್ಕಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
For flavour.
ಈಗ ಚೆನ್ನಾಗಿ ಮಿಕ್ಸ್ ಕೊಡೋಣ. ನೋಡಿ, ಸಕ್ಕರೆ ಹಾಕಿದ ತಕ್ಷಣ ಎಷ್ಟು ನೀರಿನ ಅಂಶ ಎಲ್ಲ ಬಿಡ್ತಾ ಇದೆ ನೋಡಿ.
ಮಾಡ್ದಾ?
ಸಕ್ಕರೆನೂ ಕ್ಯಾರೆಟು ಮಿಕ್ಸ್ ಆಗಿದೆ ಚೆನ್ನಾಗಿ. ಕಪ್ಪು ಕಪ್ಪು ಕಾಣ್ತಿರೋದು ಏನು ತಿಳ್ಕೊಬೇಡಿ, ಏಲಕ್ಕಿ ಪೌಡರ್ ಅದು. ಏಲಕ್ಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ, ಏಲಕ್ಕಿ ಪೌಡರು. ಮತ್ತು ಇವಾಗ ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ ಒಂದು ಬಟ್ಲು.
ಸೋಡಾ ಥರ ಕಾಣ್ತೈತೆ.
ನೋಡಿ, ರವೆ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡೋಣ ಇವಾಗ. ನೋಡಿ, ಈಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಒಂದು ಕಾಲು ಗಂಟೆ ಏನಾದರೂ ಸ್ವಲ್ಪ ಬಿಸಿ ಇದೆ ಅಲ್ವಾ, ತಟ್ಟಲಿಕ್ಕೆ ಬರೋಲ್ಲ. ನೋಡಿ ಯಾವ ಥರ ಅದು ರವೆ ಎಲ್ಲ ನೀರಿನ ಅಂಶನ ಎಳ್ಕೊಳ್ಳುತ್ತೆ, ನೀರಿನ ಅಂಶ ಎಲ್ಲ ಫುಲ್ಲು ಡ್ರೈ ಆಗುತ್ತೆ. ಆರ್ಕೊಂಡ್ಮೇಲೆ ಒಬ್ಬಟ್ಟು ಹೋಳಿಗೆ ತೊಟ್ಲಿಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಹೂರಣ, ಕ್ಯಾರೆಟ್ ಹೂರಣ ರೆಡಿಯಾಗಿದೆ. ಆಮೇಲೆ ಆರ್ಕ ಆರ್ಕೊಳಕ್ಕೆ ಬಿಡೋಣ, ಮತ್ತು ಸಿಗ್ತೀನಿ. ಆರ್ಕೊಂಡ್ಮೇಲೆ ಹೋಳಿಗೆ ತಟ್ಟಬೇಕಾದ್ರೆ ಸಿಗ್ತೀನಿ. ನೋಡಿ, ಬಾಳೆ ಎಲೆ ಎಷ್ಟು ಚೆನ್ನಾಗಿ, ಬಾಳೆ ಎಲೆ ಇರುತ್ತಲ್ವಾ, ಅದ್ರ ಮೇಲೆ ಈ ರೀತಿ ಪ್ಲೇಟ್ ಇಟ್ಬಿಟ್ಟು ನಾನು ಹಿಂಗೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಾಳೆ ಎಲೆ, ತುಂಬಾ ಖುಷಿ ಆಯಿತು. ನೋಡಿ, ಮೊದಲಿಗೆ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವಲ್ವಾ. ಬನ್ನಿ ಇವಾಗ ನೋಡಿ, ನಂದು ಕ್ಯಾರೆಟ್ ಹೂರಣ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಕೂಡ ಚೆನ್ನಾಗಿ ಕೂಲಾಗಿದೆ ನೋಡಿ. ಒಂದು ಸ್ವಲ್ಪನೂ ಕೈಗೆ ಮೆತ್ಕೊಳ್ತಾ ಇಲ್ಲ. ಈಗ ಇದು ಉಂಡೆ ಮಾಡ್ಕೊಳ್ಳೋಕ್ಕೆ ಕರೆಕ್ಟಾಗಿ ಬರುತ್ತೆ ನೋಡಿ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಉಂಡೆ. ಈ ರೀತಿ ಉಂಡೆ ಮಾಡ್ಕೊತೀನಿ. ಇದನ್ನು ಉಂಡೆ ಮಾಡಿ ಇಟ್ಕೊಳ್ತೀನಿ. ಮತ್ತು ಪಕ್ಕದಲ್ಲಿ ಹೆಂಚಿಟ್ಕೊಂಡಿದ್ದೀನಿ. ಹೆಂಚಿಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲ್ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಲಿ. ಮತ್ತು ನೋಡಿ ಚೆನ್ನಾಗಿ ಕಣ್ಕ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿದೆ ನೋಡಿ. ಈ ರೀತಿ ಬರಬೇಕು. ಕ್ಯಾರೆಟ್ ಮುಟ್ಟಿದೆ ಅಲ್ವಾ, ಅದಕ್ಕೆ ಈ ಥರ ಆಯಿತು. ನೋಡಿ ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ಹೋಳಿಗೆನ ತೊಟ್ಕೊಳ್ಳೋಣ. ಮೊದಲಿಗೆ ಉಂಡೆ ಹಾಕಿಟ್ಕೊಳ್ತೀನಿ. ಹೆಂಚ್ ಮೇಲೆ ಹಾಕ್ಬಿಟ್ಟು ಎರಡು ಕಡೆ ಜಾಸ್ತಿ ರೋಸ್ಟ್ ಮಾಡಬಾರ್ದು, ಸ್ವಲ್ಪ ಬಾಡಿಸ್ಕೊಳ್ಬೇಕು. ಈ ಥರ ಈ ಥರ ಬಾಳೆ ಎಲೆ ತೊಳೆದು ಇಟ್ಕೊಂಡಿದ್ದೀನಿ. ಈ ಥರ ಎರಡು ಕಡೆ ಹಿಂಗೆ ಮಾಡಿದ್ರೆ ಹೋಳಿಗೆ ತೊಟ್ಟೋಕ್ಕೆ ಸರಿ ಹೋಗುತ್ತೆ, ಸಾಕು ಇದು. ನೋಡಿ ಆ ರೀತಿಯೇ ಒಂದು ಏಳೆಂಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವನ್ನೆಲ್ಲ ಅವನು ಆ ರೀತಿ ಸ್ವಲ್ಪ ಬಾಡಿಸ್ಕೊಳ್ತೀನಿ. ಪೇಪರೆಲ್ಲ ಬೇಕೇ ಆಗಲ್ಲ ನಮಗೆ ಒಬ್ಬಟ್ಟು ತೊಟ್ಕೊಳ್ಳೋಕ್ಕೆ. ಈ ಥರ ಎಲೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ ಇರುತ್ತೆ. ನೋಡಿ ಹೀಗೆ ಮ್ಯೂಟ್ ಮಾಡಿ ಸೌಂಡ್ ಕಮ್ಮಿ ಇಟ್ಕೊಂಡು ಹ್ಞೂ ಆನ್ ಮಾಡಿ. ನೋಡಿ ಈ ರೀತಿ ಕೈಯಲ್ಲಿ ಹಾಕ್ಕೊಂಡು ನಾವು ಮಾಡಿರೋ ಅಂಥ ಉಂಡೆನ ಹೂರಣದ್ದು ಸ್ಟಫಿಂಗ್ ಈ ರೀತಿ ಇಟ್ಕೊಂಡು ಮಾಮೂಲಿ ಹೋಳಿಗೆ ತಟ್ತೀವಲ್ಲ ಆ ರೀತಿ ತೊಟ್ಕೊಳ್ಳೋದು. ಒಂದು ತೊಟ್ಟಿದ್ದೀನಿ ನಾನು, ತೋರ್ಸಪ್ಪ. ಎರಡು ಸೆಕೆಂಡ್ ಇಡಿ ಸಾಕು. ಹಾಂ ಅನ್ನು ಆ ಸೌಂಡ್ ಕೊಟ್ಕೊಳ್ರಿ. ನೋಡಿ ಈ ರೀತಿ ನಿಧಾನಕ್ಕೆ ಕೇರ್ಫುಲ್ಲಾಗಿ ತೊಟ್ಕೊಳ್ಬೇಕು. ಅದು ಕ್ಯಾರೆಟ್ ಸ್ಟಫಿಂಗ್ ತುಂಬಾ ಸಾಫ್ಟ್ ಇರುತ್ತೆ, ಭಾಳ ಹುಷಾರಾಗಿ ಈ ರೀತಿ ತೊಟ್ಕೊಳ್ಬೇಕು. ಎಷ್ಟು ಕಲರ್ಫುಲ್ಲಾಗಿ ಹೆಂಗೆ ಕಾಣ್ತಿದೆ ನೋಡಿ ಕ್ಯಾರೆಟ್ ಹೋಳಿಗೆ. ನೋಡಿ ಈ ರೀತಿ ಹಿಂಗೆ ನೀಟಾಗಿ ತೊಟ್ಕೊಂಡು ಮತ್ತು ಹೆಂಚ್ ಮೇಲೆ ಹಾಕೋಣ. ಸ್ವಲ್ಪ ಆಯಿಲ್ ಹಾಕ್ಬೇಕೀಗ. ಆಯಿಲ್ ಹಾಕಿ ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ಕ್ಯಾರೆಟ್ ಹೋಳಿಗೆ ಈ ರೀತಿ ಬಂದಿದೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಇವಾಗ ನಮ್ಮ ಮನೆಯವ್ರು ಟೇಸ್ಟ್ ಮಾಡಿ ಹೇಳ್ತಾರೆ ಕ್ಯಾರೆಟ್ ಹೋಳಿಗೆ ಯಾವ ರೀತಿ ಬಂದಿದೆ ಅಂತ. ಬನ್ನಿ ಕೊಡೋಣ ಅವ್ರಿಗೆ. ಹ್ಞೂ ನೋಡಿ ಕ್ಯಾರೆಟ್ ಹೋಳಿಗೆ ರೆಡಿಯಾಗಿದೆ. ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ, ಟೇಸ್ಟ್ ಮಾಡಿ ಹೇಳ್ತಾರೆ ಯಾವ ರೀತಿ ಇದೆ ಅಂತ.
ಏನು
ಹಾಂ ರೀ, ಕ್ಯಾರೆಟ್ ಸ್ಪೆಷಲ್ ಹೋಳಿಗೆ.
ಕ್ಯಾರೆಟ್ ಹೋಳಿಗೆ
ತುಪ್ಪ ಬೇಕಾ? ತುಪ್ಪ ಹಾಕೊಂಬಂದಿಲ್ಲ ನಾನು, ಬೇಕಾ ತುಪ್ಪ?
ಬೇಡ.
ಅದಕ್ಕೆ ತುಪ್ಪ ಎಲ್ಲ ಜಾಸ್ತಿ ಹಾಕಿದ್ದೀನಿ ಕ್ಯಾರೆಟಿಗೆಲ್ಲ.
ಚೆನ್ನಾಯ್ತಾ?
ತುಂಬ ಚೆನ್ನಾಗಿದೆ.
ಚೆನ್ನಾಯ್ತಾ? ನಿಜ ಚೆನ್ನಾಯ್ತಾ?
ನಿಜ ಚೆನ್ನಾಗಿದೆ.
ಕಾಯಿ ಹೋಳಿಗೆಗಿನ್ನ ಸೂಪರ್ ಆಯ್ತಾ?
ಹ್ಞೂ
ನಂಗೊಂದು ಸ್ವಲ್ಪ ಕಾಯಿ ಹೋಳಿಗೆಗಿನ್ನ ಸೂಪರ್ ಆಯ್ತಾ?
ಹ್ಞೂ.
ಸೂಪರ್.
ನನಗೆ
ಹೋಗು ನೀನು ತಿನ್ನು.
ನನಗೆ ಸೇಮ್ ಹಂಗೆ ಇಟ್ಕೊಂಡ್ಬಂದು.
ಏ ಇಲ್ಲ, ಡಿಫ್ರೆಂಟ್ ಇರುತ್ತೆ ಅಲ್ವಾ ರೀ? ಚೆನ್ನಾಗೈತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಕ್ಯಾರೆಟ್ ಹೋಳಿಗೆ ಯಾವ ರೀತಿ ಇತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನಾನು ಹಾಕೋವಂಥ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ನನ್ನ ವೀಡಿಯೋ ನೋಡ್ಬೋದು. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.